ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೆಯದಾಗಿ ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ನ ವೀಕ್ಷಕರೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ನನ್ನ ಕೈಲಿ ಏನಿದೆ ಅಂತ ನೋಡಿದ್ರೆ, ಹೌದು, ಮಂತ್ರಾಲಯದಲ್ಲಿ ಸಿಗುವಂತಹ ರಾಯರ ಪಾದೋದಕ ಮತ್ತು ಗಂಧೋದಕದ ಬಗ್ಗೆ ಕೆಲವೊಂದಷ್ಟು ಜನಕ್ಕೆ ಇವತ್ತು ಇದ್ರ ಬಗ್ಗೆ ಏನು ಅನ್ನೋದು ಗೊತ್ತಿರಲ್ಲ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ರಾಯರ ಪಾದೋದಕ ಮತ್ತು ಗಂಧೋದಕ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಮತ್ತು ಯಾವ ಟೈಮ್ನಲ್ಲಿ ಕೊಡ್ತಾರೆ, ಎಲ್ಲಿ ಹೋಗಿ ತೊಗೊಬೇಕು ಅಂತ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಕೆಲವೊಂದಷ್ಟು ಜನ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ತಾಯಿದ್ರೆ ಕಮೆಂಟ್ನಲ್ಲಿ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋಯಿಂದ ಯಾರಿಗಾದರೂ ಇದ್ರ ಅಗತ್ಯ ಇದ್ದವರು ಮಂತ್ರಾಲಯದಲ್ಲಿ ಹೋಗಿ ತೊಗೊಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ರಾಯರ ಪಾದೋದಕ ಅಂತಂದರೆ ಏನು ಅಂತಂದರೆ, ಬೆಳಗ್ಗೆ ರಾಯರ ಬೃಂದಾವನಕ್ಕೆ ಏನು ಅಭಿಷೇಕ ಮಾಡಿದಂತಹ ನೀರಿರುತ್ತೆ ಅದನ್ನು ರಾಯರ ಪಾದೋದಕ ಅಂತ ಕರೀತಾರೆ. ಇನ್ನು ಈ ಪಾದೋದಕದ ಮಹಿಮೆನ ನೀವು ಆಲ್ರೆಡಿ ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಯೂಟ್ಯೂಬ್ನಲ್ಲಾಗಿರ್ಬೋದು ನೋಡಿರ್ತೀರ. ಇದೇ ಗುರುವಾರ, ಲಾಸ್ಟ್ ಗುರುವಾರ ಏನಿತ್ತು 9ನೇ ತಾರೀಕು ನಾನು ರಾಯರ ದರ್ಶನ ಮಾಡ್ಕೊಂಡು ಬಂದಾಗ ಅವತ್ತಿನ ದಿನವೇ ಅಲ್ಲೊಂದು ಮಂತ್ರಾಲಯದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಯಾರಿಗೋ ಒಬ್ಬರಿಗೆ ಗಾಳಿ ಸೂಕ್ಷ್ಮ ಆಗಿರುತ್ತೆ. ರಾಯರ ಪಾದೋದಕದಿಂದ ಅದನ್ನು ಹೇಗೆ ಗುರುಗಳು ಸರಿಪಡಿಸ್ತಾರೆ ಅಂತ ಅಂದ್ಬಿಟ್ಟು ಆಲ್ರೆಡಿ ನೀವೆಲ್ಲನೂ ಇನ್ಸ್ಟಾಗ್ರಾಮ್ನಲ್ಲಿ ಎಷ್ಟೊಂದು ವಿಡಿಯೋ ಬಿಟ್ಟಿದ್ರು, ಅದ್ರ ಮೂಲಕ ನೋಡಿರ್ತೀರ. ಇನ್ನು ಈ ಪಾದೋದಕ ನಿಮಗೆ ಯಾವ ಟೈಮಲ್ಲಿ ಸಿಗುತ್ತೆ ಅಂತ ಹೇಳೋದಾದರೆ, ಬೆಳಗಿನ ಜಾವ ನೀವು 5:30 6 ಗಂಟೆಗೆ ನೀವು ದೇವಸ್ಥಾನದ ಒಳಗೆ ಹೋದ್ರಿ ಅಂತಂದರೆ ಇದು ನಿಮಗೆ ಆರಾಮಾಗಿ ಸಿಗುತ್ತೆ. ಅಲ್ಲಿನ ಅರ್ಚಕರ ಹತ್ರ ಕೇಳಿ, ಯಾರಾದರೂ ಒಬ್ಬರು ಅಲ್ಲಿ ನಿಂತೇ ನಿಂತಿರ್ತಾರೆ, ಯಾರಾದರೂ ಒಬ್ಬರ ಹತ್ರ ಕೇಳಿ ಪಾದೋದಕ ಬೇಕಿತ್ತು ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ ನಿಮಗೆ. ಆ್ಯಕ್ಚುಲಿ ಇದು ಸಿಗೋದು ಬಂದು ನಿಮಗೆ ನಾರ್ಮಲಿ ಮಠದೊಳಗಡೆ ಮಂತ್ರಾಕ್ಷತೆ ಮತ್ತು ತೀರ್ಥ ಏನು ಕೊಡ್ತಾ ಇರ್ತಾರೆ ಅದೇ ಜಾಗದಲ್ಲಿ ಸಿಗುತ್ತೆ. ನೀವು 5:30 6 ಗಂಟೆ ಅಷ್ಟರೊಳಗೆ ಹೋದ್ರಿ ಅಂತಂದರೆ ನಿಮಗೆ ಆರಾಮಾಗಿ ಇದು ಸಿಗುತ್ತೆ. ಆದಷ್ಟು ನೀವು ಇದನ್ನು ಅಭಿಷೇಕ ಮುಗ್ದಿದ ತಕ್ಷಣವೇ ಅಲ್ಲಿ ಹೋಗಿ ಆ ಒಂದು ಜಾಗ ಏನಿರುತ್ತೆ ಮಂತ್ರಾಕ್ಷತೆ ಮತ್ತು ತೀರ್ಥ ಏನು ಕೊಡ್ತಾ ಇರ್ತಾರೆ ಆ ಪ್ಲೇಸ್ನಲ್ಲಿ ಹೋಗಿ ಕಾಯ್ಕೊಂಡು ಕುಳಿತ್ಕೊಳ್ಳಿ. ಯಾಕಂತಂದರೆ ಬಂದಿದ ತಕ್ಷಣವೇ ತೊಗೊಳ್ಳಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರಿ ಅಂತಂದರೆ ಜನ ಜಾಸ್ತಿ ಆಗ್ತಿರ್ತಾರೆ. ಬಂದ ಭಕ್ತಾದಿಗಳಿಗೆಲ್ಲರಿಗೂ ತೀರ್ಥ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೆ ನೀರು ಬೆರೆಸ್ತಾರೆ. ಸೊ ಅದಕ್ಕೋಸ್ಕರನೇ ನೀವು ಮುಂಚೆನೇ ಹೋಗಿ ಕುತ್ಕೊಂಡಿದ್ರಿ ಕಾಯ್ಕೊಂಡು ಅಂತಂತಂದರೆ ಏನು ನೀರು ಬೆರೆಸ್ದಂಗೆ ಇದನ್ನು ಪಾದೋದಕನ ನೀವು ತೊಗೊಂಡು ಬರ್ಬೋದು. ಆ್ಯಕ್ಚುಲಿ ನನಗೆ ಯಾರೋ ಒಬ್ಬರು ಹೇಳಿದರು ಪಾದೋದಕನ ಸೇವಿಸಬಾರ್ದು ಅಂತ ಅಂದ್ಬಿಟ್ಟು, ಬಟ್ ನನಗೂ ಗೊತ್ತಿರಲಿಲ್ಲ. ಅವ್ರು ಹೇಳಿದ ಪ್ರಕಾರನೇ ಅಲ್ಲಿನ ಅರ್ಚಕರ ಹತ್ರ ಕೇಳಿದೆ ನಾನು, ಇದನ್ನು ಪಾದೋದಕನ ಯಾವ ರೀತಿ ಬಳಸ್ಕೊಬೇಕು ಅಂತ ಅಂದ್ಬಿಟ್ಟು. ಆವಾಗ ಅಲ್ಲಿನ ಅರ್ಚಕರು ಹೇಳಿದ್ರು, ನೀವು ಸೇವಿಸ್ಬೋದು, ಏನೂ ತೊಂದರೆ ಇಲ್ಲ ಅಂತಂದ್ಬಿಟ್ಟು. ಏನಾದರೂ ಅನಾರೋಗ್ಯ ಇತ್ತು ಅಂತಂದರೆ, ಅಥವಾ ಏನಾದರೂ ಗಾಳಿ ಸೂಕ್ಷ್ಮ ಆಗಿತ್ತು ಅಂತಂದರೆ, ಅಥವಾ ಮನೇಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಪಾದೋದಕ ಆಗಿರ್ಬೋದು ಅಥವಾ ಗಂಧೋದಕ ಆಗಿರ್ಬೋದು ತಂದಿಡ್ಬೋದು. ಮತ್ತು ಏನಾದ್ರು ಗಾಳಿ ಸೂಕ್ಷ್ಮ ಆಗಿತ್ತು ಅಂತ ಅಂದರೆ ನೀವು ಇದನ್ನು ನಾರ್ಮಲಿ ನೀವು ಮಠದಲ್ಲಿ ಗುರುಗಳು ಹೇಗೆ ಅವರ ಮುಖಕ್ಕೆ ಎರಚಿ ಇದನ್ನು ಮಾಡಿರ್ತಾರೆ ಆ ಥರ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಇನ್ನು ಅನಾರೋಗ್ಯದಿಂದ ಯಾರಾದರೂ ಬಳಲ್ತಿದ್ದೀರಾ, ಏನಾದರೂ ಹುಷಾರಿಲ್ಲ, ಇಲ್ಲ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನಿಮಗೆ ಇದನ್ನು ಸೇವಿಸ್ಕೊಡಬಹುದು. ಇನ್ನು ಗಂಧೋದಕದ ಬಗ್ಗೆ ಹೇಳಬೇಕು ಅಂತಂದರೆ ಇದು ಸ್ವಲ್ಪ ಜನಕ್ಕೆ ಗೊತ್ತಿದೆ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಎಲ್ಲಿ ಸಿಗುತ್ತೆ ಅನ್ನೋದು ಮತ್ತು ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತ ಅನ್ನೋದು. ಇದು ಕೂಡ ಅಷ್ಟೇನೆ, ಮಂತ್ರಾಲಯದಲ್ಲಿ ತೀರ್ಥ ಮತ್ತು ಮಂತ್ರಾಕ್ಷತೆ ಏನು ಕೊಡ್ತಾರೆ ಅದೇ ಒಂದು ಜಾಗದಲ್ಲಿ ಸಿಗುತ್ತೆ. ಆದರೆ ಇದು ರಾತ್ರಿ ಸಿಗುತ್ತೆ. ನೈಟ್ ಅರೌಂಡು 10:30 10:45 ಹಾಗೆ ಇದು ನಿಮಗೆ ಹೊರಗೆ ತೊಗೊಂಬರ್ತಾರೆ. ಎಲ್ಲಿ ಹೇಗೆ ಅಂತಂದರೆ ಮಂತ್ರಾಲಯದಲ್ಲಿ ರಥೋತ್ಸವ ಎಲ್ಲ ಆದಮೇಲೆ ಗುರುಗಳು ಬಂದು ಮತ್ತೊಮ್ಮೆ ಮಹಾಮಂಗಳಾರತಿ ಮಾಡ್ತಾರೆ. ಆ ಮಹಾಮಂಗಳಾರತಿ ಮಾಡಿ ಆದಮೇಲೆ ರಾಯರಿಗೆ ಏನು ಹೂವಿನ ಅಲಂಕಾರ ಮಾಡಿರ್ತಾರೆ, ಆ ಹೂವಿನ ಅಲಂಕಾರ ಎಲ್ಲ ತೆಗೆದು ಆಮೇಲೆ ಇದನ್ನು ಹೊರಗೆ ತಂದು ಕೊಡ್ತಾರೆ. ಇನ್ನು ಗಂಧೋದಕದ ಮಹತ್ವ ಹೇಳಬೇಕು ಅಂತಂದರೆ, ಗಂಧೋದಕನೇ ಅಂತಲ್ಲ, ಪಾದೋದಕಕ್ಕೆ ಆಗಲಿ ಅಥವಾ ಗಂಧೋದಕಕ್ಕೆ ಆಗಲಿ ಒಂದು ಪ್ರಾಣನ ಉಳಿಸೋ ಶಕ್ತಿ ಇದಕ್ಕಿದೆಯಂತೆ. ಇನ್ನು ಗಂಧೋದಕನ ತೀರ್ಥದ ರೂಪದಲ್ಲಿ ಸೇವಿಸೋಕ್ಕೆ ಅಂತಲೇ ಕೊಡ್ತಾರೆ. ಮಕ್ಕಳಾಗದೇ ಇರೋರು ಇರ್ಬೋದು, ಮತ್ತು ಏನಾದರೂ ಹೆಲ್ತ್ ಇಶ್ಯೂಸ್ ಇರೋರು ಇರ್ಬೋದು, ಮತ್ತು ಏನಾದರೂ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇರೋರಾಗಿರ್ಬೋದು, ಗಂಧೋದಕನ ಸೇವಿಸಿ ಎಷ್ಟೊಂದು ಜನ ಕ್ಯೂರ್ ಆಗಿರೋರು ಇದ್ದಾರಂತೆ. ರಾಯರ ಪಾದೋದಕನೇ ಆಗಿರಲಿ ಅಥವಾ ಗಂಧೋದಕನೇ ಆಗಿರಲಿ, ಯಾರೇ ಆಗಲಿ ಅವಶ್ಯಕತೆ ಇದ್ದವ್ರು ಮಾತ್ರನೇ ತಗೊಳ್ಳಿ. ಯಾಕಂತಂದರೆ ಸುಮ್ಮನೆ ಸುಮ್ಮನೆ ತೊಗೊಂಬಂದು ಅದನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ಇವತ್ತಿನ ದಿನದಲ್ಲಿ ಇದು ಸಿಗೋದು ತುಂಬ ಅಂದರೆ ತುಂಬಾ ಕಷ್ಟ ಇದೆ. ಯಾಕೆ ಇದ್ರ ಅವಶ್ಯಕತೆ ಇರೋರು ಅಷ್ಟೇನೆ ತುಂಬ ಜನ ಇರ್ತಾರೆ. ಯಾರಿಗೆ ಅವಶ್ಯಕತೆ ಖಂಡಿತವಾಗ್ಲೂ ಇದ್ರದ್ದು ಇರುತ್ತೋ ಅಂಥವ್ರು ಮಾತ್ರ ತಗೊಳ್ಳಿ. ಯಾಕಂತಂದರೆ ಎಷ್ಟೊಂದು ಜನ ಹೆಲ್ತ್ ಇಶ್ಯೂಸ್ ಇರೋರು ಇರ್ತಾರೆ, ಮಕ್ಕಳಾಗದೇ ಇರೋರು ಇರ್ತಾರೆ, ಮತ್ತು ಬೇರೆ ಬೇರೆ ಏನೇನೋ ಪ್ರಾಬ್ಲಮ್ಸಿಂದ ಬಂದಿರ್ತಾರೆ ಅಲ್ಲಿಗೆ. ಅಂಥವ್ರಿಗಿದು ಸಿಗಲಿ ಅಂತ ನಾನು ಇದು ಮಾಡಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾರೂ ತಪ್ಪು ತಿಳ್ಕೊಬೇಡಿ, ಅವಶ್ಯಕತೆ ಇದ್ದವ್ರು ಮಾತ್ರ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಂತಂದ್ಬಿಟ್ಟು. ಮತ್ತು ಇದನ್ನು ತೊಗೊಂಡವರು ಅಷ್ಟೇನೆ ಇದಕ್ಕೆ ಸಲ್ಲಬೇಕಾದಂಥ ಮರ್ಯಾದೆನ ಖಂಡಿತವಾಗ್ಲೂ ನೀವು ಸಲ್ಲಿಸಲೇಬೇಕು. ಬೇಕಾಬಿಟ್ಟು ಎಲ್ಲಂದ್ರಲ್ಲಿ ಹಾಕೋದು, ಸಿಕ್ಕ ಆದಮೇಲೆ ಇದಕ್ಕೆ ಒಂದು ಎಲ್ಲಂದ್ರಲ್ಲಿ ಇಡೋದು, ಯಾವ ಜಾಗ ಅಂದರೆ ಆ ಜಾಗದಲ್ಲಿ ಇಡೋದು, ಹೇಗಂದರೆ ಹಾಗೆ ಯೂಸ್ ಮಾಡೋದು, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಸೇವಿಸಿದ ನಂತರ ಹಿಂದೆನೂ 2 ದಿನ ನೀವು ನಾನ್ ವೆಜ್ ತಿಂದಿರಬಾರ್ದು. ಇದನ್ನು ಸೇವಿಸಿ ಆದಮೇಲೆ ಮುಂದೆನೂ 2 ದಿನ ನಾನ್ ವೆಜ್ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ತಿಂದಂಥ ನಾನ್ ವೆಜ್ ಹೊಟ್ಟೆ ಒಳಗಿದ್ದಾಗ ಇದನ್ನು ನಾವು ಸೇವಿಸಿದಾಗ ನಾವು ಇದಕ್ಕೆ ಒಂದು ಅಗೌರವ ಸಲ್ಲಿಸಿದಾಗ ಆಗುತ್ತೆ. ಬಟ್ ಇನ್ನೊಂದು ಹೇಳಬೇಕಂದ್ರೆ ಸೇವಿಸಲೇಬಾರ್ದು ನಾನ್ ವೆಜ್ ತಿನ್ನೋ ಅಂಥ ಟೈಮಲ್ಲಿ. ಹಿಂದೆ ಆಗಿರ್ಬೋದು ಮುಂದೆ ಆಗಿರ್ಬೋದು ಇದನ್ನು ಸೇವ್ಸೋಕೆ ಹೋಗಬೇಡಿ. ನಾನ್ ವೆಜ್ ತಿನ್ನದೇ ಇರೋದು ಯಾವತ್ತು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ಇದನ್ನು ಸೇವ್ಸೋಕ್ಕೆ ಟ್ರೈ ಮಾಡಿ. ಇನ್ನು ಪಾದೋದಕ ಹೇಗಿರುತ್ತೆ, ಗಂಧೋದಕ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹತ್ರದಿಂದ ನೋಡಬೇಕು ಅಂತಂದರೆ ಇದು ಬಂದು ಪಾದೋದಕ, ಇದು ನಿಮಗೆ ಬೆಳಗ್ಗೆ ಅಭಿಷೇಕ ಆದ ನಂತರ ಸಿಗುತ್ತೆ. ಇದು ಬಂದು ಗಂಧೋದಕ, ಇದು ನೈಟು ಅಲಂಕಾರ ಅಂದರೆ ಮಹಾಮಂಗಳಾರತಿ ಆದಮೇಲೆ, ರಥೋತ್ಸವ ಆದಮೇಲೆ ನೈಟು ಅಲಂಕಾರ ಎಲ್ಲ ತೆಗೆದಾದ್ಮೇಲೆ ಇದು ನಿಮಗೆ ಸಿಗುತ್ತೆ. ಪಾದೋದಕ ಬಂದು ವೈಟ್ ಆಗಿರುತ್ತೆ, ಗಂಧೋದಕ ಬಂದು ಯೆಲ್ಲೋ ಆಗಿರುತ್ತೆ. ನೀವು ಇದರಲ್ಲೇ ನೋಡ್ಕೊಬೋದು ಪಾದೋದಕ ಹೇಗಿರುತ್ತೆ, ಗಂಧೋದಕ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಇದೆ, ಅದನ್ನು ತೊಗೊಬೋದು. ಮತ್ತು ಇನ್ನು ಕೆಲವೊಂದಷ್ಟು ಜನ ಕೇಳಿದ್ರಿ ನನ್ನನ್ನು, ಮಂತ್ರಾಲಯದಲ್ಲಿ ಸೇವೆ ಮಾಡಬೇಕು ಅಂತಂದರೆ ಎಲ್ಲಿ ವಿಚಾರಿಸ್ಬೇಕು, ಎಲ್ಲಿ ಹೋಗಿ ಕೇಳಬೇಕು, ಯಾವ ರೀತಿ ಸೇವೆ ಮಾಡಬೇಕು ಅಂತಂದ್ಬಿಟ್ಟು. ಯಾವ ರೀತಿ ಸೇವೆ ಮಾಡಬೇಕು ಅಂತ ಅನ್ನೋದು ನಾವು ಡಿಸೈಡ್ ಮಾಡೋದಲ್ಲ, ಆ್ಯಕ್ಚುಲಿ ಅವರೇ ಡಿಸೈಡ್ ಮಾಡಿ ನಮ್ಮನ್ನು ಕರ್ಕೊಂಡೋಗಿ ಬಿಡ್ತಾರೆ ಎಲ್ಲಿ ನಾವು ಸೇವೆ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಬಟ್ ನೀವು ಎಲ್ಲಿ ವಿಚಾರಿಸ್ಬೇಕು ಅಂತಂದರೆ ಮಂತ್ರಾಲಯದಲ್ಲಿ ಅಲ್ಲಿ ಯಾರಾದರೂ ಸೆಕ್ಯೂರಿಟಿ ಅವ್ರು ನಿಂತಿರ್ತಾರಲ್ವ, ಅಥವಾ ಯಾರಾದರೂ ಅರ್ಚಕರು ನಿಂತಿರ್ತಾರಲ್ವ, ಅವ್ರ ಹತ್ರ ಕೇಳಿ ನೀವು, ನಾನಿಲ್ಲಿ ಮಂತ್ರಾಲಯ ಅಂದರೆ ಮಠದಲ್ಲಿ ನಾನು ಸೇವೆ ಮಾಡಬೇಕು, ಏನು ಎಲ್ಲಿ ಕೇಳಬೇಕು ಅಂತ ಅಂದ್ಬಿಟ್ಟು ಕೇಳಿ. ಅಲ್ಲಿ ಗುರುಪಾದ ಸೇವಾ ಅಂತ ಅಂದ್ಬಿಟ್ಟು ಒಂದು ರೂಮ್ ಇದೆ, ಅಲ್ಲಿ ಹೋಗಿ ನೀವು ಕೇಳಿದ್ರಿ ಅಂತಂದರೆ ನಿಮ್ದೇನಾದರೂ ಐಡೆಂಟಿಟಿ ಕೊಟ್ರಿ ಅಂತಂದರೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಟ್ರಿ ಅಂತಂದರೆ ಅವರು ನಿಮಗೆ ವಾಲಂಟರಿ ಪಾಸ್ ಕೊಡ್ತಾರೆ. ಆಮೇಲೆ ವಾಲಂಟರಿ ಪಾಸ್ ಕೊಟ್ಟಾದಮೇಲೆ ಅವರೇ ಕರ್ಕೊಂಡೋಗಿ ಬಿಡ್ತಾರೆ ನಾವು ಎಲ್ಲಿ ಸೇವೆ ಮಾಡಬೇಕು ಅಂತ ಅಂದ್ಬಿಟ್ಟು. ನಾವಾಗ ನಾವು ಕೇಳೋದಲ್ಲ, ನಾವಿಲ್ಲೇ ಸೇವೆ ಮಾಡಬೇಕು, ನಾವಿಲ್ಲೇ ಇದು ಮಾಡಬೇಕು ಅಂತ ಅಂದ್ಬಿಟ್ಟು. ಅಲ್ಲಿ ಏನು ಅಗತ್ಯ ಇರುತ್ತೆ, ಅಲ್ಲಿ ಅಂದರೆ ನಮ್ಮ ಅವಶ್ಯಕತೆ ಏನಿರುತ್ತೆ ಅನ್ನೋದನ್ನ ನೋಡಿ ಅವ್ರು ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ ಎಲ್ಲಿ ನಾವು ಸೇವೆ ಮಾಡಬೇಕು ಅಂತ ಅಂದ್ಬಿಟ್ಟು. ನನಗೂ ಗೊತ್ತಿರಲಿಲ್ಲ, ನಾನು ಅಂದ್ಕೊಂಡಂಗೆ ನಾನು ಹಿಂದಿನ ವೀಡಿಯೋದಲ್ಲೇ ಹೇಳ್ದಾಗೆ ನಾನು ಅಂದ್ಕೊಂಡಿದ್ದೆ, ನಾನು ಸೇವೆ ಮಾಡಬೇಕು ಅಂತ ಹೋದಾಗ ನನ್ನ ಮೈಂಡ್ ಸೆಟ್ಟಲ್ಲಿತ್ತು, ನಾನು ಇಲ್ಲಿಂದನೇ ಅಂದ್ಕೊಂಡಿದ್ದೆ ನಾನು ಏನಾದರೂ ಸೇವೆ ಮಾಡಬೇಕು, ಟೈಮ್ ಇದೆ ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ನಾನು ಅಲ್ಲಿ ಕೇಳಿ ವಿಚಾರಿಸಿದಾಗ ಅಲ್ಲಿ ಪಾಸ್ ಕೊಟ್ಟಾಗ ನಾನು ಅಂದ್ಕೊಂಡಿದ್ದೆ ಅವ್ರು ಕರ್ಕೊಂಡು ಹೋಗ್ತಿರೋದು ಪ್ರಸಾದ ಪ್ಯಾಕಿಂಗಿಗಾಗಿರ್ಬೋದು ಅಥವಾ ಅನ್ನಪೂರ್ಣ ಭೋಜನ ಶಾಲಾದಲ್ಲಿ ಅಂದರೆ ಊಟ ಬಡ್ಸೋದಕ್ಕಾಗಿರ್ಬೋದು ಬಿಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲ, ನನಗೆ ಮಂತ್ರಾಲಯದ ಮಠದೊಳಗಡೆನೆ ರಾಯರ ಬೃಂದಾವನದ ನೆಕ್ಸ್ಟ್ ಲೈನ್ ಏನಿರುತ್ತೆ ಅಲ್ಲೇ ಬಿಟ್ಟಿದ್ರು ನನಗೆ ಸೇವೆ ಮಾಡೋದಕ್ಕೆ. ನೀವು ಯಾರಾದರೂ ಸೇವೆ ಮಾಡಬೇಕು ಅಂತನ್ನೋರು ಮಂತ್ರಾಲಯ ಮಠದೊಳಗಡೆ ಹೋಗಿ ವಿಚಾರಿಸಿ ಸೇವೆ ಮಾಡೋಕ್ಕೆ ಹೋಗಿ. ಬಟ್ ನಾನು ಒಂದಂತೂ ಹೇಳ್ತೀನಿ ಕನ್ಫರ್ಮಾಗಿ, ಎಲ್ಲರಿಗೂ ಮಠದೊಳಗಡೆನೆ ಬಿಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಮಠದೊಳಗಡೆ ನಮ್ಮನ್ನು ಸೇವೆ ಮಾಡೋದಕ್ಕೆ ಬಿಡ್ತಾರೆ ಅಂತ ಅಂದ್ಬಿಟ್ಟು. ನಾನೇನು ಅಂದ್ಕೊಂಡಿದ್ದೆ, ಮಠದೊಳಗೆ ಏನೇ ಸೇವೆ ಮಾಡ್ತಿದ್ರು ಅಲ್ಲಿ ಒಂದು ಮಠದ ಒಂದು ಜನಗಳೇ ಮಾಡ್ತಿರ್ತಾರೆ. ಬಟ್ ನಾವೇನಾದರೂ ಔಟ್ಸೈಡಿಂದ ಹೋಗೋರು, ಸೇವೆ ಮಾಡೋಕ್ಕೆ ಹೋಗೋರು, ಅಂದರೆ ಔಟ್ಸೈಡ್ ಅಂದರೆ ಪ್ರಸಾದ ಪ್ಯಾಕಿಂಗ್ ಇರ್ಬೋದು, ಮತ್ತು ಅನ್ನಪೂರ್ಣ ಭೋಜನ ಶಾಲೆದಲ್ಲಿರ್ಬೋದು, ಅಥವಾ ಮಠದ ಒಳಗಡೆ ಏನಾದರೂ ಕ್ಲೀನಿಂಗ್ ಆ ಥರದ್ದು ಏನಾದರೂ ಸೇವೆ ಮಾಡೋಕ್ಕೆ ಹೊರಗಡೆ ಏನಿರುತ್ತೆ ಅಲ್ಲಿ ಏನಾದರೂ ಕ್ಲೀನಿಂಗ್ ಆ ಥರ ಏನಾದರೂ ಸೇವೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಗೊತ್ತಿರಲಿಲ್ಲ ಮಠದೊಳಗೆ ಬಿಡ್ತಾರೆ ಅಂತ ಅಂದ್ಬಿಟ್ಟು. ನನಗೆ ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಬಿಡ್ತಾರೆ ಅನ್ನೋದನ್ನು ನನಗೂ ಗೊತ್ತಿಲ್ಲ. ನಾನು ಆ ಕಲ್ಪನೆಯಲ್ಲಂತೂ ಹೋಗಬೇಡಿ, ಅವ್ರು ಏನು ಸೇವೆ ಕೊಡ್ತಾರೋ ಆ ಸೇವೆನ ಮಾಡಿ ಬನ್ನಿ. ನೀವೇನಾದರೂ ಸೇವೆ ಮಾಡಬೇಕು ಅಂತ ಹೋಗೋರು, ಅಂದರೆ ಇಷ್ಟಪಟ್ಟು ಹೋಗೋರು, ಅವರೇನು ಸೇವೆ ಮಾಡೋಕ್ಕೆ ಅಂತ ಅಲ್ಲಿ ಬಿಟ್ಟಿರ್ತಾರೆ ಅದೇ ಸೇವೆನ ನೀವು ಮಾಡಿ ಬನ್ನಿ. ಬಟ್ ನನಗಂತೂ ಗೊತ್ತಿಲ್ಲ ಹೋದವ್ರಿಗೆಲ್ಲರಿಗೂ ಮಠದೊಳಗೆ ಬಿಡ್ತಾರೆ ಅಂತ ಅಂದ್ಬಿಟ್ಟು.
ಇನ್ನು ರಾಯರ ಪಾದೋದಕ ಆಗಿರ್ಬೋದು, ಗಂಧೋದಕ ಆಗಿರ್ಬೋದು, ಎಲ್ಲಿಗೆ ಸಿಗುತ್ತೆ, ಹೇಗೆ ತೊಗೋಬೇಕು, ಯಾವ ಟೈಮ್ನಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ. ಯಾರಾದರೂ ಅವಶ್ಯಕತೆ ಇದ್ದವರು ತೊಗೊಂಡು ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.